ಕಾಡಾನೆ ಹಾವಳಿ ತಪ್ಪಿಸಿ ಶಾಶ್ವತ ಪರಿಹಾರಕ್ಕಾಗಿ ಜಯ ಕರ್ನಾಟಕ ಪ್ರತಿಭಟನೆ.
ಹಾಸನ ಜಿಲ್ಲೆಯ ಬೇಲೂರು, ಸಕಲೇಶ್ಪುರ ಮತ್ತೆ ಅರಕಲಗೂಡು ಈ ವ್ಯಾಪ್ತಿಯಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಕಾಡಾನೆಗಳ ಹಾವಳಿ ಇದೆ. ಈ ಕಾಡಾನೆಯ ಹಾವಳಿ ಇಂದು ನಿನ್ನೆದಲ್ಲ, ಸತತ ನಾಲ್ಕು ದಶಕಗಳ ಮಾನವ ಮತ್ತು ಈ ಕಾಡು ಪ್ರಾಣಿಗಳ ಸಂಘರ್ಷ.
ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷ ಜಗದೀಶ್ ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿ.
ಇಂತಹ ಸಂದರ್ಭದಲ್ಲಿ ಹಾನಿಗೊಳಗಾದಂತ ಜನ ಇರ್ಬೋದು, ಅಥವಾ ಅವ್ರ ಕುಟುಂಬದವ್ರು ಇರ್ಬೋದು, ಅಥವಾ ಬೆಳೆ ನಷ್ಟ ಆಗಿರ್ತಕ್ಕಂಥ ಅಥವಾ ಇನ್ನಿತರೆ ನಷ್ಟವನ್ನು ಅನುಭವಿಸಿರ್ತಕ್ಕಂಥ ಏನ್ ನಮ್ಮ ಸಮಾಜ ಇದೆ, ಅಂದ್ರೆ ಕೃಷಿಕ ಸಮಾಜ, ರೈತ ಸಮಾಜ, ಇವರೆಲ್ಲರೂ ಸಹ ಹಲವಾರು ಬಾರಿ ಶಾಸಕರುಗಳಿಗೆ, ಸ್ಥಳೀಯ ಜನಪ್ರತಿನಿಧಿಗಳಿಗೆ, ಸಂಸದರಿಗೆ, ಮುಖ್ಯಮಂತ್ರಿಗಳವರೆಗೂ ಗಮನಕ್ಕೆ ತಂದರೂ ಸಹ ಇದಕ್ಕೆ ಒಂದು ಶಾಶ್ವತವಾಗಿ ಈ ಒಂದು ಕ- ಅಂತ್ಯವನ್ನ ಕಾಣಲಿಕ್ಕೆ ಸರ್ಕಾರ ಅಥವಾ ಅರಣ್ಯ ಇಲಾಖೆ ಗಮನ ಹರಿಸ್ತಾ ಇದೆ. ಹಾಗಾಗಿ ಇದರಿಂದ ಬೇಸತ್ತಂತ ಅನೇಕ ಜನ ಜಯ ಕರ್ನಾಟಕ ಸಂಘಟನೆ ಜೊತೆಗೆ ಅಳಲನ್ನ ತೋಡ್ಕೊಂಡಂತ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸೋಮೇಶ್ ಅವರು ತನ್ನ ಎಲ್ಲ ತಾಲೂಕಿನ ಪದಾಧಿಕಾರಿಗಳನ್ನ ಒಳಗೊಂಡಂತೆ ಎಲ್ಲರನ್ನೂ ಸೇರಿಸಿ ಒಂದು ಸಭೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲರ ಅಹವಾಲನ್ನ ಕೇಳಿ ಮನವಿಗಳನ್ನ ಸಲ್ಲಿಸ್ತಾರೆ. ಆ ಮನವಿಗಳಿಗೆ ಇವತ್ತವರೆಗೂ ಜಿಲ್ಲಾಡಳಿತ ಉತ್ತರವನ್ನ ಕೊಡ್ಲಿಕ್ಕೆ ವಿಫಲವಾಗಿದೆ. ಯಾವುದೇ ರೀತಿಯ ಬರವಣಿಗೆ ಮುತ್ತ ಲಿಖಿತ ಮೂಲಕ ಒಂದು ಉತ್ತರವನ್ನು ಇದುವರೆಗೂ ಕೊಟ್ಟಿಲ್ಲ. ಒಂದಲ್ಲ ಅಂತ ಹೇಳಿ ಎಲ್ಲಾ ತಾಲೂಕುಗಳಲ್ಲಿ ತಾಲೂಕಿನ ಅಧ್ಯಕ್ಷರು, ವಿವಿಧ ಸಂಘಟನೆಗಳು, ರೈತ ಸಂಘಟನೆ ಇರ್ಬೋದು, ಎಲ್ಲಾ ಸಂಘಟನೆಗಳಿರ್ಬೋದು, ಅವರೆಲ್ಲ ಒಳಗೊಂಡಂತೆ ಪತ್ರಿಕಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗಿದೆ. ಇಷ್ಟೆಲ್ಲ ಆದ್ರೂ ಸಹ ಶಾಸಕರುಗಳು ತಮ್ಮ ಸ್ಪಷ್ಟ ನಿಲುವನ್ನ ಹೇಳಿಲ್ಲ. ಇವತ್ತು ನಾನು ಎರಡು ಮೂರು ಶಾಸಕರ ಮೂರು ಶಾಸಕರ ಬಳಿ ಮಾತನಾಡಿದೆ. ಮೂರು ಶಾಸಕರು ಇಲ್ಲ ಸರ್, ಈ ಬಾರಿ ಸದನದಲ್ಲಿ ಅಧಿವೇಶನ ಪ್ರಾರಂಭ ಆಗುತ್ತೆ, ಮಾತನಾಡ್ತೇವೆ ಅಂತ ಹೇಳಿದರೆ ಇದು ಎಷ್ಟು ಮಟ್ಟಿಗೆ ಫಲವನ್ನ ನೀಡುತ್ತೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಇದಕ್ಕೆ ತಾರ್ಕಿಕ ಅಂತ್ಯ ಕಾಣಬೇಕು ಅಂತಂದ್ರೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲ ಸಂಘಟನೆಯವರು, ವಿಶೇಷವಾಗಿ ನನ್ನ ರೈತ ಸಂಘಟನೆಯವರು, ಕಾಫಿ ಬೆಳೆಗಾರರ ಸಂಘದವರು, ಇನ್ನ ವಿವಿಧ ಎಲ್ಲ ಸಂಘಟನೆಗಳು, ಅಥವಾ ದಲಿತ ಸಂಘಟನೆ ಇರ್ಬೋದು, ಅಥವಾ ಕನ್ನಡ ಪರ ಸಂಘಟನೆಗಳಿರ್ಬೋದು, ಕಾರ್ಮಿಕ ಸಂಘ- ಸಂಘಟನೆ ಇರ್ಬೋದು, ಎಲ್ಲರೂ ಸಹ ಇಲ್ಲಿ ಬಂದು ಪ್ರತಿನಿತ್ಯ, ಇದು ಯಾವುದೋ ಒಬ್ಬರ ಪ್ರತಿಷ್ಠೆಯ ಹೋರಾಟ ಅಲ್ಲ, ಇದು ಸಾರ್ವಜನಿಕವಾಗಿ ಜನಸಾಮಾನ್ಯರಿಗೆ ನೊಂದ ಕುಟುಂಬದ ಪರವಾಗಿ ಇದು ಹೋರಾಟ. ಹಾಗಾಗಿ ಅವರಿಗೆ ಎಲ್ರಿಗೂ ಒಂದು ಸತ್ತಂತ ಜೀವಗಳಿಗೆ ಆತ್ಮಕ್ಕೆ ಒಂದು ನೆಮ್ಮದಿ ಸಿಗಬೇಕು ಅಂತಂದ್ರೆ ಈ ಸರ್ಕಾರ ಕೇಂದ್ರ ಸರ್ಕಾರ ಜೊತೆ ಮಾತನಾಡಿ ಯಾವ ರೀತಿ ಇದಕ್ಕೆ ಒಂದು ಅಂತ್ಯವನ್ನ ಕಾಣಬೇಕು ಅನ್ನೋ ವಿಚಾರವಾಗಿ ಇವತ್ತು ಐದು ದಿನಗಳ ಕಾಲ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಧರಣಿಯನ್ನ ಕೂರಲಾಗಿದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಜಾಗೃತಿಯ ಜಾಥವನ್ನ ಮಾಡ್ಕೋತಾ ಎರಡು ಮೂರು ತಾಲೂಕುಗಳಲ್ಲಿ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಈಗ ಆಗಿದೆ. ಇವತ್ತು ಹೇಮಾವತಿ ಪ್ರತಿಮೆ ಬಳಿ ಇವತ್ತು ಏನ್ ಕೂತಿದೀವಿ ಧರಣಿ, ಈ ಧರಣಿಗೆ ಒಬ್ಬೊಬ್ಬರು ಸಹ ಒಬ್ಬೊಬ್ಬ ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ಒಳ್ಳೆಯ ಸಂಘಟನೆಯ ನಾಯಕರುಗಳು ಬಂದಿದ್ದಾರೆ. ಆ ನಾಯಕರ ನಾಯಕತ್ವವೇ ಇವತ್ತು ಈ ಒಂದು ಹೋರಾಟಕ್ಕೆ, ಈ ಧರಣಿಗೆ ಒಂದು ಶಕ್ತಿ. ಹಾಗಾಗಿ ದಲಿತ ಸಂಘಟನೆಯ ನಾಯಕರು ಇರ್ಬೋದು, ರೈತ ಸಂಘಟನೆಯ ನಾಯಕರು ಇರ್ಬೋದು, ಕಾಫಿ ಬೆಳೆಗಾರರ ಸಂಘದ ಇರ್ಬೋದು, ವಿವಿಧ ಕನ್ನಡ ಪರ ಸಂಘಟನೆಯ ನಾಯಕರುಗಳು ಇವತ್ತು ಬಂದು ಜಯ ಕರ್ನಾಟಕದ ಕಾರ್ಯಕರ್ತರಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಜಯ ಕರ್ನಾಟಕ ಸಂಘಟನೆ ಒಂದು ದಿನ ಎರಡು ದಿನಕ್ಕೆ ನಿಲ್ಲುವಂತದಲ್ಲ, ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಸಂಘಟನೆ ಗಟ್ಟಿಯಾಗಿ ಇದರ ಬಗ್ಗೆ ಧ್ವನಿ ಎತ್ತಕ್ಕಂಥದ್ದು. ಹಾಗಾಗಿ ಇನ್ನು ಸತತವಾಗಿ ನಿರಂತರವಾಗಿ ಒಂದು ಐದು ದಿನಗಳ ಕಾಲ ಈ ಧರಣಿ ಮುಂದುವರಿಯುತ್ತೆ.
ವಿಧಾನಸೌಧಕ್ಕೂ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ನಮ್ಮ ಏನು ಇವತ್ತಿನ ರೂವಾರಿ ಇದ್ದಾರೆ, ಪ್ರಮುಖ ರೂವಾರಿ ರಾಜ್ಯ ಅಧ್ಯಕ್ಷರು, ಅವ್ರ ಜೊತೆ ಅವ್ರ ಜೊತೆ ಹೇಳಿದೆ. ಹಾಗಾದ್ರೆ ಆ ರೈತ ಸಂಘದ ಸ್ವಾಮಿಗೌಡರು ಅಲ್ಲಿ ಹೇಳ್ತಾ ಇದ್ರು, ಇದು ಏನು ವಿಧಾನಸೌಧ ವಿಧಾನಸಭೆ ನಡೀತಾ ಇದೆ, ಬೆಳಗಾಂ ಅಧಿವೇಶನ ನಡೀ ಇದು ಯಾಕಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ರೈತ ಸಂಘಟನೆ ಇರ್ಬೋದು, ಕಾಫಿ ಬೆಳೆಗಾರರ ಸಂಘಟನೆ ಇರ್ಬೋದು, ಏನ್ ಮಾಡ್ತಿದ್ವಿ ಅಂದ್ರೆ ಇಷ್ಟೇ ಹೋರಾಟ ಮಾಡುವಂತ.
ನೂರು ಕೋಟಿ ಅಂತ. ಆದ್ರೆ ಅದು ಅನುಷ್ಠಾನಕ್ಕೆ ಎಷ್ಟು ಮಟ್ಟಿಗೆ ಬರ್ತಾ ಇದೆ ಅನ್ನೋದು ನಾವು ನೋಡ್ಬೇಕು. ಪ್ರಾಯಶಃ ನೀವು ಒಂದ್ ಭಾಗ ನಮ್ಮ ಈ ಹೊಸಕೋಟೆಗೆ ಹೋಗ್ಬೇಕಾದ್ರೆ ದಾರಿಲಿ ನೋಡಿದ್ರೆ ಅಲ್ಲಿ ಮಾಡಿರೋಂಥ ಬ್ಯಾರಿಕೇಡ್ಗಳು ಎಷ್ಟು ಅವೈಜ್ಞಾನಿಕವಾಗಿದೆ ಅಂತಂದ್ರೆ, ಆ ಕಾಡಾನೆಗಳು ಅದನ್ನ ಭಾರ ಸರೀಸಾಗಿ ರೈಲ್ವೆ ಬ್ಯಾರಿಕೇಡ್ ನ ದಾಟ್ ಹೋಗುವಂತ ಒಂದು ಪರಿಸ್ಥಿತಿಲಿ ಇದೆ. ಅಂದ್ರೆ ಟೆರೇನ್ ಅನುಗುಣವಾಗಿ ಇವರು ಆ ಬ್ಯಾರಿಕೇಡ್ ಅನ್ನ ಅಳವಡಿಕೆ ಮಾಡ್ತಾ ಇಲ್ಲ. ಬ್ಯಾರಿಕೇಡ್ ಅಳವಡಿಕೆ ಅಂದ್ರೆ ಹೇಗಿರ್ಬೇಕು, ಆ ರೈಲ್ವೆ ಬ್ಯಾರಿಕೇಡ್ ಒಂದ್ಸಲಿ ನೀವು ಹಾಕಿದ್ರೆ ಅದನ್ನ ಆನೆ ದಾಟದೇ ಇರೋ ರೀತಿಯಲ್ಲಿ ಇರ್ಬೇಕು. ಆದ್ರೆ ಇವ್ರು ಯಾವ ಇವ್ರು ಎಲ್ಲಾ ಕಡೆಗೂ ಅದನ್ನ ಕಾಮನ್ ಹೈಟ್ ಅನ್ನ ತಗೊಂಡಿದ್ದಾರೆ. ಅಂದ್ರೆ ಬಹಳ ಅವೈಜ್ಞಾನಿಕವಾಗಿ ಅಳವಡಿಕೆ ಮಾಡ್ತಿರುವಂತ ಒಂದು. ಹಾಗಾಗಿ ಅಂದ್ರೆ ಯಾರಿಗೋ ಒಬ್ರಿಗೆ ಕಾಂಟ್ರಾಕ್ಟ್ ಅಲರ್ಟ್ ಆಗುತ್ತೆ, ಅವ್ರಿಗೆ ಇಷ್ಟು ಕಿಲೋಮೀಟರ್ ಬ್ಯಾರಿಕೇಡ್ ಮಾಡಿದ್ರೆ ಅವ್ರಿಗೆ ಇಷ್ಟು ದುಡ್ಡು ಅಂತ ಆಗುತ್ತೆ. ಆ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಬಿಟ್ರೆ ವೈಜ್ಞಾನಿಕವಾಗಿ ಸ್ಥಳಾಂತರ ಮಾಡೋದು ಅಂತ ಮೊನ್ನೆ ಅಷ್ಟೇ ನೋಡ್ತಾ ಇದ್ದೆ. ಒಂದ್ ನಾಲ್ಕು ದಿವಸದ ಹಿಂದೆ ಬೇಲೂರಿಗೆ ಈ ನಮ್ಮ ಮೈಸೂರು ದಸರಾದ ಆನೆಗಳನ್ನ ಕರೆತರಿಸಿ ಇದನ್ನ ಸೆರೆ ಹಿಡಿಯಕ್ಕೋಸ್ಕರ ಸ್ಥಳಾಂತರ ಮಾಡಕ್ಕೋಸ್ಕರ ಅಂತ ಹೇಳ್ತಾ ಇದ್ದಾರೆ. ಇವು ಯಾವ ನಡೀತಾ ಇಲ್ಲ. ಒಂದ್ ವಾರದ ಹಿಂದೆ ತಗರೆಯಲ್ಲಿ ರಸ್ತೆ ತಡೆಯನ್ನ ಬೆಳಗ್ಗೆ ಹಮ್ಮಿಕೊಂಡಿದ್ರು. ಅದಕ್ಕಿಂತ ಒಂದ್ ಹದಿನೈದು ದಿವಸ ಮುಂಚೆ ಕೆಸ್ಕೋಡ್ ಭಾಗದಲ್ಲಿ ಕೋಗಿಲ್ ಮನೆ ಹತ್ರನೂ ರಸ್ತೆ ತಡೆಯನ್ನ ಮಾಡುವಂಥದ್ದು. ಪ್ರತಿ ತಿಂಗಳಲ್ಲಿ ಒಂದ್ಸಲಿ ಏನಾರ ಹಂಗೆ ದುರ್ಘಟನೆ ನಡೆದಾಗ ಒಂದು ರಸ್ತೆ ತಡೆ ಪಾಪ ಸಾರ್ವಜನಿಕರಿಗೆ ಮೀರಿ ಇನ್ನೇನ್ ಮಾಡಕ್ ಸಾಧ್ಯ ಅದೆಲ್ಲ ಮಾಡ್ತಾ ಇದೆ. ಆದ್ರೆ ಸರ್ಕಾರ ಇದನ್ನ ಅರ್ಥ ಮಾಡ್ಕೊಂತ ಇಲ್ಲ. ಆ ಆನೆಗಳ ಹಿಂಡು ಎಷ್ಟಾಗಿದೆ ಅಂತಂದ್ರೆ ತಮ್ಗೆಲ್ಲ ಈಗಾಗ್ಲೇ ನಿಮ್ಮ ಇಲ್ಲ ಮಲ್ನಾಡ್ ಭಾಗದಲ್ಲಿ ಬರುವಂತವ್ರಿಗೆಲ್ಲರಿಗೂ ಈಗಾಗ್ಲೇ ಗ್ರೂಪ್ಗಳಿದಾವೆ. ಆ ಗ್ರೂಪ್ ಅಲ್ಲಿ ಬೀಟಮ್ಮ ದಂಡ ಇರ್ಬೋದು, ದಿಂಡಿರ್ಬೋದು, ಮತ್ತೆ ಆತರ ಬೇರೆ ಬೇರೆ ಏನಿದೆ ಅದ್ರ ಲೊಕೇಶನ್ ಕೊಡ್ತಾ ಇದೆ, ಕಾಲರ್ಗಳನ್ನ ಹಾಕುವಂತದ್ದು ಆಗ್ತಾ ಇದೆ. ಆದ್ರೆ ಅದು ಮೆಸೇಜ್ ಕೊಟ್ಟಾಗ ಪಾಪ ಅರಣ್ಯ ಅಧಿಕಾರಿಗಳು ಅಸಹಾಯಕರಾಗಿದ್ದಾರೆ. ಅವ್ರೊಂದ್ ಮೂರ್ ಜನ ನಾಲ್ಕ್ ಜನ ಗಾರ್ಡ್ಸ್ ಬರ್ತಾರೆ ಅಥವಾ ಆಫೀಸರ್ಸ್ ಇರ್ತಾರೆ, ಅವ್ರು ಬರ್ತಾರೆ. ಆದ್ರೆ ಅದನ್ನ ಸೆರೆ ಹಿಡಿಯಕ್ಕಾಗ್ಲಿ ಅವರು ನಮ್ಮಂಗೆ ಸಾಮಾನ್ಯ ಮನುಷ್ಯರೇ, ಆದ್ರೆ ಅವ್ರಿಗೊಂದು ಎಕ್ಸ್ಟ್ರಾ ಒಂದು ಆಯುಧ ಇರುತ್ತೆ ಪ್ರೊಟೆಕ್ಷನ್ಗೆ ಅಂತ. ಅಷ್ಟು ಬಿಟ್ರೆ ಅವ್ರು ನಾನೇ ಇನ್ನೇನು ಮಾಡಕ್ ಸಾಧ್ಯ ಇಲ್ಲ. ಅವ್ರು ಒಂದ್ ದಂಡಲ್ಲಿ ಮೂವತ್ತು ನಲ್ವತ್ತು ಐವತ್ತು ಬಂದು ಒಂದ್ ಬಿಡಾರ ಬಿಟ್ಟಾಗ ಮಾಡ್ಬೇಕಾದ್ರೆ ಲಿಮಿಟೇಷನ್ ಇದೆ. ಅದಕ್ಕೆ ಫಸ್ಟ್ ವೈಜ್ಞಾನಿಕವಾಗಿ ಇಲ್ಲಿ ಏನಕ್ಕೆ ಈ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ human and animal conflict zone ಅಂತ, ಅಂದ್ರೆ ಮಾನವ ಮತ್ತೆ ಈ ಆನೆಗಳ ಮಧ್ಯೆ ಒಂದು ಸಂಘರ್ಷ ಝೋನ್ ಕ್ರಿಯೇಟ್ ಆಗಿದೆ. ಮುಂಚೆ ಏನಾಗಿತ್ತು, ಇದು ಹ್ಯೂಮನ್ ಹ್ಯಾಬಿಟೇಷನ್ ಇರುವಂತ ಝೋನ್ ಅಂತ ಸೆಪರೇಟ್ ಇತ್ತು. ಆನಿಮಲ್ ಝೋನಿಂಗ್ ಅಲ್ಲಿ ಆನೆಗಳು.
ಎಚ್ಚೆತ್ಕೊಂಡಿಲ್ಲ. ನಾನು ಮಾತಾಡುವಾಗ ಆಗ್ಲೇ ಹೇಳಿದೆ, ಕಾಫಿ ಬೆಳೆಗಾರರ ನಿಯೋಗದಿಂದ ನಾವೊಂದು ಇಪ್ಪತ್ತು ಜನ ಮುಖ್ಯಮಂತ್ರಿಗಳನ್ನ ನೋಡಕ್ ಹೋಗಿದ್ವಿ. ಮುಖ್ಯಮಂತ್ರಿಗಳು ಉಡಾಫೆಯಲ್ಲಿ ಉತ್ತರ ಕೊಡ್ತಾರೆ, ಎಲ್ಲಿಗ್ರಿ ಓಡಿಸೋದು ಆನೆ ಅಂತ ಕೇಳ್ತಾರೆ ಮುಖ್ಯಮಂತ್ರಿಗಳು. ನಾವು ಇಪ್ಪತ್ತು ಜನ ಇಲ್ಲ ಅಂತ ನನಗೆ ಅನ್ಸುತ್ತೆ. ದಯಮಾಡಿ ಎಲ್ಲ ಸಂಘಟನೆಯವರು, ಇದು ಯಾವುದೇ ಒಂದು ವರ್ಗದ ಮಾಲೀಕರಿಗೆ, ರೈತರಿಗೆ, ಕಾಫಿ ಬೆಳೆಗಾರರಿಗೆ ಎಲ್ಲರಿಗೂ ಎಷ್ಟು ಅನಾನುಕೂಲ ಆಗಿದೆಯೋ ಕಾರ್ಮಿಕ ವರ್ಗಕ್ಕೂ ಅದಕ್ಕಿಂತ ಹೆಚ್ಚು ಅನಾನುಕೂಲ ಆಗಿರೋದು ಕಾರ್ಮಿಕ ವರ್ಗಕ್ಕೆ. ಜೀವಹಾನಿಯಾಗಿರುವಂತದ್ದು ಕಾರ್ಮಿಕ ವರ್ಗದಲ್ಲೇ ಜಾಸ್ತಿ. ಈ ದೃಷ್ಟಿನಲ್ಲಿ ಈ ನಮ್ಮ ಪ್ರತಿಭಟನೆಗೆ ಎಲ್ಲರ ಸಹಕಾರವನ್ನು.